ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಮಂಡ್ಯ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಇಫ್ಕೋ ವತಿಯಿಂದ ಮಂಡ್ಯ ತಾಲೂಕಿನ ಮೊಡಚಾಕನಹಳ್ಳಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಬಿತ್ತನೆ ಬೀಜ, ರಸಗೊಬ್ಬರ, ಸಾವಯವ ಕೃಷಿ ಪದ್ಧತಿ ಸೇರಿದಂತೆ ಮುಂಗಾರು ಕೃಷಿ ಚಟುವಟಿಕೆಗಳ ಬಗ್ಗೆ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ರೈತರಲ್ಲಿ ಅರಿವು ಮೂಡಿಸಿದರು.
ಸೊ ಈ ಒಂದು ಯೋಜನೆಯಡಿ
ಕಾರ್ಯಕ್ರಮದ ಹೆಚ್ಚಿನ ಜನರಿಗೆ
ಹಲೋ.
ನನಗೆ ಗೊತ್ತಿರೋ ಮಟ್ಟಿಗೆ ಭತ್ತ ಬೆಳಿತೀವಿ, ಕಬ್ಬು ಬೆಳಿತೀವಿ, ರಾಗಿ ಮತ್ತೆ ತರಕಾರಿ ಬೆಳೆ ಬೆಳಿತೀವಿ.
ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣು ವಿಜ್ಞಾನಿ ಡಾಕ್ಟರ್ ಅತೀಫ, ಮಳೆಗಾಲ ಪ್ರಾರಂಭವಾಗಿದ್ದು ಬಿತ್ತನೆ ಬೀಜದ ಜೊತೆಗೆ ಇಲಾಖೆ ನೀಡುವ ಔಷಧಿ ಸಿಂಪಡಿಸಿ ಬಿತ್ತನೆ ಮಾಡುವುದರಿಂದ ಭತ್ತಕ್ಕೆ ಬರುವ ಬೆಂಕಿ ರೋಗವನ್ನು ತಡೆಗಟ್ಟಬಹುದು ಹಾಗೂ ಮಣ್ಣಿನ ಸತ್ವವನ್ನು ಹೆಚ್ಚಿಸಲು ಸಾವಯವ ಬೇಸಾಯ ಪದ್ಧತಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಯಾವುದೇ ತರದ ಬೆಳೆ ಆಗಲಿ ಅದಕ್ಕೆ ಬೀಜೋಪಚಾರವನ್ನ ಮಾಡದೆ ನಾಟಿ ಮಾಡಕ್ ಹೋಗ್ಬಾರ್ದು. ಸೊ ಕಡಿಮೆ ಖರ್ಚಿನಲ್ಲಿ ಒಂದು ಸಣ್ಣ ತಾಂತ್ರಿಕತೆ ಅದು. ಹೆಚ್ಚು ಅಂತಂದ್ರೆ ಒಂದು ನೂರು ರೂಪಾಯಿ ಖರ್ಚಾಗುತ್ತೆ ನಿಮಗೆ ಅಷ್ಟೇ. ಸೊ ಆ ಕಡಿಮೆ ಖರ್ಚಿನಲ್ಲಿ ನಾವು ರೋಗ ಬಾಧೆಯನ್ನ ಸಾಕಷ್ಟು ಮಟ್ಟಿಗೆ ನಾಟಿಯಾದ ಅಥವಾ ಬಿತ್ತನೆಯಾದ ಕನಿಷ್ಠ ಪಕ್ಷ ಮೂವತ್ತರಿಂದ ಮೂವತ್ತೈದು ದಿನದವರೆಗೂ ರೋಗ ಬಾಧೆಯಿಂದ ನಮ್ಮ ಒಂದು ಬೆಳೆಗಳಿಗೆ ಉತ್ತಮವಾದಂತಹ ಒಂದು ರಕ್ಷಣೆಯನ್ನ ಕೊಡಬಹುದು.
ಸಹಾಯ ಮಾಡುತ್ತೆ. ಅಂದ್ರೆ ಈಗ ನಾವು ಯಾವ್ದಾದ್ರು ಒಂದು
ತೋಟಗಾರಿಕೆ ವಿಜ್ಞಾನಿ ಡಾಕ್ಟರ್ ದಿವ್ಯಾ, ತೆಂಗಿನ ಸಸಿಗಳಿಗೆ ಬರುವ ಹುಳಬಾಧೆ ರೋಗವನ್ನು ನಿಯಂತ್ರಿಸಿ ಉತ್ತಮ ಫಸಲು ಪಡೆಯಬಹುದು ಎಂದು ಹೇಳಿದರು.
ನೋಡ್ಕೊಳ್ಬೇಕು. ಅದಾದ್ಮೇಲೆ ಈ ಕಾಲಕ್ಕೆ ಅಂದ್ರೆ ಮುಂಗಾರಿಗೆ ಸೂಕ್ತನ ಅಥವಾ ಬೇಸಿಗೆನಲ್ಲಿ ಬೆಳೆಯಕ್ಕೆ ಸೂಕ್ತನ ಅಂತ ತಗೊಂಡು ನಾವು ಅದನ್ನ ಬಳಸುವಂಥದ್ದು ಮುಖ್ಯವಾಗಿರುತ್ತೆ.
ಅವ್ರು ನಮಗೆ ಚಿಟ್ಟಿಲಿ ಬರೀ ಬರೀ
ಕೃಷಿ ವಿಜ್ಞಾನಿ ಡಾಕ್ಟರ್ ಪ್ರಿಯಾದೇವಿ, ಮುಂಗಾರು ಹಾಗೂ ಹಿಂಗಾರು ಬೆಳೆಗಳಿಗೆ ಬೇಕಾದ ತರಕಾರಿ, ಹಣ್ಣು ಸೇರಿದಂತೆ ತೋಟಗಾರಿಕೆ ಬೆಳೆಗಳಿಗೆ ಬೇಕಾದ ಬಿತ್ತನೆ ಬೀಜವನ್ನು ಸಂಶೋಧನಾ ಕೇಂದ್ರದಿಂದ ರೈತರು ಪಡೆಯಬಹುದು ಎಂದು ಹೇಳಿದರು.
ಅದು ಒಂದು ಬೆಂಗಳೂರಲ್ಲಿ ಇದೆ, ನೀವು ಇಲ್ಲಿ ಇದ್ದೀರಾ, ನಿಮಗೂ ಗೊತ್ತಾಗಿರ್ಬೇಕು, ಅದಕ್ಕೋಸ್ಕರ ನಾನು ಹೇಳ್ಕೊಂಡಿದ್ದೀನಿ.
ಮೊಡಚಾಕ್ನಹಳ್ಳಿ ಗ್ರಾಮ.
ದೂರದರ್ಶನದೊಂದಿಗೆ ರೈತ ಹೊನ್ನೇಶ್, ರೈತರಿಗೆ ಕೃಷಿ ಚಟುವಟಿಕೆಗಳ ಬಗ್ಗೆ ಅಧಿಕಾರಿಗಳು, ವಿಜ್ಞಾನಿಗಳು ಅಗತ್ಯ ಮಾಹಿತಿ ನೀಡಿದ್ದಾರೆ. ಇದರಿಂದ ಬಹಳಷ್ಟು ಮಾಹಿತಿ ದೊರೆತಿದೆ ಎಂದರು.
ಬೀಜೋಪಚಾರ ಮಾಡಬೇಕು ಮತ್ತು ಇದು ಮಣ್ಣನ್ನು ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಸಮದಟ್ಟವಾಗಿ ಹೇಳ್ಕೊಡ್ತಾ ಇದ್ದಾರೆ.
ಇದು ಮಾಡ್ತಾ ಇದ್ದೀವಿ.
ಮತ್ತೋರ್ವ ರೈತ ಸುಕೇಶ್ ಸಾವಯವ ಕೃಷಿ ಪದ್ಧತಿ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ.
ಅದಕ್ಕೋಸ್ಕರ ಅವರು ಎಲ್ಲ ಸಲಹೆಗಳನ್ನು ನೈಸರ್ಗಿಕ ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು, ರೈತರಿಗೆ ಲಾಭ ಆಗುವ ದೃಷ್ಟಿಯಿಂದ ವಿ ಸಿ ಫಾರಂ ಮತ್ತು ಕೇಂದ್ರ ಸರ್ಕಾರದಿಂದ ನಮಗೆ ಮಾಹಿತಿಯನ್ನು ನಮ್ಮ ಮನೆ ಬಾಗಿಲಿಗೆ ಕೊಡೋದ್ರಿಂದ ನಮಗೆ ಭಾರಿ, ನಾವೇ ಹೋಗಬೇಕಾಗಿತ್ತು ವಿಜ್ಞಾನಿಗಳನ್ನು ತಡೆಕೊಂಡು, ಅವರೇ ಬಂದು ನಮ್ಮ ಮನೆ ಬಾಗಿಲು ಬಂದಿರುವಾಗ ಭಾರಿ ಅನುಕೂಲ ಆಗಿದೆ.
ಇದರಿಂದ ಬಹಳಷ್ಟು ಅನುಕೂಲವಾಗಿದೆ ಎಂದರು. ಕೃಷಿ ವಿಸ್ತರಣಾ ವಿಜ್ಞಾನಿ ಡಾಕ್ಟರ್ ಸುರೇಶ್, ಎರಡು ತಂಡಗಳಿಂದ ಐವತ್ನಾಲ್ಕು ಗ್ರಾಮದಲ್ಲಿ ನೈಸರ್ಗಿಕ ಕೃಷಿ ಅಳವಡಿಕೆ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಬೀಜಗಳನ್ನ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಬೀಜೋಪಚಾರ ಯಾವ ರೀತಿ ಮಾಡಬೇಕು, ನಂತರ ಬೇಸಾಯ ಕ್ರಮಗಳನ್ನ ಯಾವ ಯಾವ ಹಂತದಲ್ಲಿ ವೈಜ್ಞಾನಿಕವಾಗಿ ಕಡಿಮೆ ಖರ್ಚಿನಲ್ಲಿ ಯಾವ ರೀತಿ ವ್ಯವಸಾಯ ಮಾಡಿ ಹೆಚ್ಚಿನ ಆದಾಯ ಗಳಿಸ್ಕೋಬೇಕು, ಆ ವ್ಯವಸಾಯದಲ್ಲಿ ನಾವು ಕೊಯ್ಲಿನೋತ್ತರ ದ್ವಿತೀಯ ಕೃಷಿ ಅಂತೀವಿ, ಅದನ್ನು ಯಾವ ರೀತಿ ವೈಜ್ಞಾನಿಕವಾಗಿ ಮಾಡಿ ಅಧಿಕ ಲಾಭವನ್ನು ಗಳಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಅವರಿಗೆ ಮಾಹಿತಿ ನೀಡ್ತಿದ್ದೇವೆ.